ನಮಸ್ಕಾರ, the deep ಡೈವ್ಗೆ ಸ್ವಾಗತ. ಈಗ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋದಾಗ ಅಲ್ಲಿ ದೇವಸ್ಥಾನದ ಒಳಗೆ ಒಂದು ಸ್ವಲ್ಪ ವಿಶಿಷ್ಟವಾದ ದೃಶ್ಯ ಇದೆ.
ಹ್ಮ್ ಹೌದು.
ದೇವರ ಮೂರ್ತಿಗಳ ಜೊತೆಗೆ ಕೈಮುಗ್ದು ನಿಂತಿರೋ ಮೈಸೂರು ಮಹಾರಾಜರು, ಆಮೇಲೆ ಅವರ ಮೂವರು ಪತ್ನಿಯರ ಪ್ರತಿಮೆಗಳು. ಇದು ಅಷ್ಟು ಸಾಮಾನ್ಯ ಅಲ್ಲ ಅಲ್ವಾ?
ಖಂಡಿತ ಅಲ್ಲ.
ಸೊ ಇಂದು ನಾವು ನೋಡ್ತಾ ಇರೋ ಆಕಾರ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಚಾಮುಂಡಿ ತಾಯಿಯ ಮುಂದೆ ಶಾಶ್ವತ ನಮನ ಅಂತ. ಇದರ ಕೆಲವು ಭಾಗಗಳು.
ಮಹಾರಾಜರ ಸ್ಥಾನ ದೇಹವೂ ಶಾಶ್ವತವಲ್ಲ. ಅಂದರೆ ಎಷ್ಟೇ ದೊಡ್ಡ ರಾಜ ಆದ್ರೂ ಆ ಜಗನ್ಮಾತೆ ಚಾಮುಂಡೇಶ್ವರಿ ಮುಂದೆ ತಾನು ಏನೂ ಇಲ್ಲ, ಒಬ್ಬ ಸೇವಕ ಅಷ್ಟೇ ಅನ್ನೋ ಭಾವನೆ.
ಅಧಿಕಾರದಲ್ಲಿ ಇದ್ದಾಗ್ಲೇ ಈ ಅರಿವು ಬರೋದು ಅದು ಅಪರೂಪ.
ಹೌದು, ತುಂಬಾ ಅಪರೂಪ.
ಅಂದ್ರೆ ಬರೀ ವಿನಯ ಅಷ್ಟೇ ಅಲ್ಲ, ಒಂದು ಥರ ತಮ್ಮ ಅಸ್ತಿತ್ವದ ನಶ್ವರತೆ ಬಗ್ಗೆ ಅವರಿಗೆ ಸ್ಪಷ್ಟತೆ ಇತ್ತು.
ಹ್ಮ್ ಹೌದು.
ಸೊ ಆ ಅರಿವಿನಿಂದಲೇ ತಾವು ಸತ್ತ ನಂತರವೂ ಚಾಮುಂಡಿ ತಾಯಿಯ ಮುಂದೆ ಹಂಗೆ ಕೈಮುಗ್ದು ನಿಲ್ಲಬೇಕು ಅನ್ನೋ ಒಂದು ದೊಡ್ಡ ಆಸೆ, ದಾಖಲೆಗಳಲ್ಲಿ ಮಹದಾಸೆ ಅಂತಾರಲ್ಲ, ಅದು ಹುಟ್ಕೊಳ್ತು.
ಹ್ಮ್ ಕರೆಕ್ಟ್. ಆ ಮಹಾದಾಸಿಯನ್ನ ಈಡೇರಿಸ್ಕೊಳ್ಳೋಕಂತಾನೆ ಈ ಪ್ರತಿಮೆಗಳನ್ನ ಸ್ಥಾಪಿಸ್ಬೇಕು ಅಂತ ಅಂದ್ಕೊಂಡ್ರು.
ಆದ್ರೆ ಕಥೆ ಅಷ್ಟು ಸರಳವಾಗಿರ್ಲಿಲ್ಲ ಅಂತ ಕೇಳಿದೆ.
ಹೌದು, ಅಷ್ಟು ಸುಲಭ ಇರಲಿಲ್ಲ. ಮೂಲಗಳ ಪ್ರಕಾರ ಮಹಾರಾಜರು ನೇರವಾಗಿ ತಮ್ಮ ಮತ್ತೆ ಪತ್ನಿಯರ ಪ್ರತಿಮೆಗಳನ್ನ ಗರ್ಭಗುಡಿ ಹತ್ರನೇ ಇಡೋಕೆ ದೇವಿಯ ಅಪ್ಪಣೆ ಕೇಳಿದಾಗ ತಾಯಿ ಮೊದ್ಲು ಒಪ್ಲಿಲ್ವಂತೆ.
ಹ್ಮ್ ಹೌದಾ? ಯಾಕೆ?
ಕಾರಣ, ತನ್ನ ದರ್ಶನಕ್ಕೆ ಬರೋ ಸಾವಿರಾರು ಭಕ್ತರಿಗೆ ತೊಂದರೆಯಾಗಬಹುದು, ಜಾಗ ಸಾಕಾಗ್ದೇ ಇರಬಹುದು ಅಂತ ಹೇಳಿದ್ಲಂತೆ.
ಓ, ಅಂದ್ರೆ ದೇವಿಯೇ ತನ್ನ ಭಕ್ತನ ಆಸೆಯನ್ನ ಬೇಡ ಅಂದ್ಲು, ಭಕ್ತರ ಅನುಕೂಲ ಮುಖ್ಯ ಅಂತ.
ಖಚಿತವಾಗಿಯೂ ಅದರಲ್ಲೇ ಗೊತ್ತಾಗುತ್ತೆ ದೇವಿಯ ಕಾಳಜಿ. ಆಮೇಲೆ ದೇವಿ ಒಂದು ಪರಿಹಾರನೂ ಸೂಚಿಸಿದ್ಲು.
ಹೌದಾ? ಏನು ಪರಿಹಾರ?
ಮೊದಲು ತನ್ನದೇ ಒಂದು ಉತ್ಸವ ಮೂರ್ತಿ ಇದೆಯಲ್ಲ, ಹೌದು, ಅದನ್ನ ಮಾಡಿಸಿ ಗರ್ಭಗುಡಿ ಮುಂದಿನ ಸಾಲಲ್ಲಿ ಉತ್ತರ ದಿಕ್ಕಿಗೆ ದಕ್ಷಿಣಕ್ಕೆ ಮುಖ ಮಾಡಿ ಇಡೋಕೆ ಹೇಳಿದ್ಲು.
ಹ್ಮ್ ಉತ್ಸವಮೂರ್ತಿ. ಆಹಾ, ಯಾಕಂದ್ರೆ ಅದರಿಂದ ಭಕ್ತರಿಗೆ ತೊಂದರೆ ಆಗಲ್ಲ.
ಕರೆಕ್ಟ್. ಮೊದಲು ಭಕ್ತರ ಅನುಕೂಲ, ತನ್ನ ದರ್ಶನಕ್ಕೆ ಅಡ್ಡಿ ಆಗ್ಬಾರ್ದು ಅಂತ ಖಚಿತಪಡಿಸ್ಕೊಂಡ್ಲು.
ಓಕೆ, ಅಂದ್ರೆ ದೇವಿ ಮೊದಲು ಭಕ್ತ ಸಮೂಹಕ್ಕೆ ಪ್ರಾಮುಖ್ಯತೆ ಕೊಟ್ಟು ಆಮೇಲೆ ರಾಜನ ಆಸೆಗೆ ಜಾಗ ಮಾಡಿಕೊಟ್ಲು. ಇದು ಇದು ಗಮನಿಸಬೇಕಾದ ವಿಷಯ.
ಹೌದು, ಖಂಡಿತ. ದೊಡ್ಡ ಚಿತ್ರಣದಲ್ಲಿ ನೋಡಿದ್ರೆ ದೇವಿಯ ಆದ್ಯತೆ ಸ್ಪಷ್ಟ. ಮೊದಲು ಸಾರ್ವಜನಿಕ ಪೂಜೆ, ಭಕ್ತರ ಅನುಕೂಲ, ಆಮೇಲೆ ವೈಯಕ್ತಿಕ ಭಕ್ತಿಯ ಪ್ರದರ್ಶನ. ಸೊ ಆ ಉತ್ಸವ ಮೂರ್ತಿಯನ್ನ ಸ್ಥಾಪಿಸಿದ ಮೇಲೆ ಅದರ ಎದುರಿಗೆ ಸ್ವಲ್ಪ ಹಿಂದೆ ಸರಿದು ಮಹಾರಾಜರು ತಮ್ಮ ಮತ್ತು ಪತ್ನಿಯರ ಪ್ರತಿಮೆಗಳನ್ನ ಇಡೋಕೆ ಪರ್ಮಿಷನ್ ಕೊಟ್ಲು.
ಹ್ಮ್
ಅಲ್ಲಿ ಕೂಡ ಅವರು ಆ ಉತ್ಸವ ಮೂರ್ತಿಗೆ ಕೈಮುಗಿದು ನಿಂತಿರೋ ಹಾಗೇನೆ ಪ್ರತಿಮೆಗಳನ್ನ ಕೆತ್ತಲಾಗಿದೆ.
ಓ, ಅರ್ಥ ಆಯ್ತು. ಹಾಗಾದ್ರೆ ಮಹಾರಾಜರು ಅರಿತ ಸತ್ಯ ಏನು ಅಂದ್ರೆ, ಈ ಭೂಮಿ ಮೇಲಿನ ಅಧಿಕಾರ, ಸಂಪತ್ತು, ದೇಹ ಎಲ್ಲವೂ ಒಂದು ದಿನ ಹೋಗುತ್ತೆ, ಕ್ಷಣಿಕ.
ಹೌದು.
ಆದ್ರೆ ಈ ನಶ್ವರತೆ ನಡುವೆಯೂ ಏನೋ ಒಂದು ಶಾಶ್ವತವಾದದ್ದನ್ನು ಅವರು ಕಂಡುಕೊಂಡ್ರು.
ಹ್ಮ್.
ಅವರ ಮನಸ್ಸಿನ ಭಾವನೆ ಬರಹಗಳಲ್ಲಿ ಹೇಳುವಾಗೆ, ನಾನು ಸತ್ತ ನಂತರವೂ ಚಾಮುಂಡಿ ತಾಯಿಯ ಮುಂದೆ ಶಾಶ್ವತವಾಗಿ ಕೈಮುಗ್ಗುತ್ತಲಿರುತ್ತೇನಲ್ಲ, ಅದೇ ಶಾಶ್ವತ. ಈ ಒಂದು ನಂಬಿಕೆ, ಈ ಭಕ್ತಿ, ಅದೇ ಈ ಪ್ರತಿಮೆಗಳ ಹಿಂದಿನ ಸ್ಫೂರ್ತಿ.